ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಗೈಸ್, ಎಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಎಲ್ವಿಶ್ ಯಾದವ್ ಅವರು ಧ್ರುವ ರಾಠಿ ಅವರ ವಿಡಿಯೋಗಳನ್ನು ನೋಡಿ ಎಲ್ಲ ರೀತಿಯಿಂದ ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡು ಒಂದು ವಿಡಿಯೋನ ಮಾಡ್ತಾರೆ. ಅಂದರೆ ಧ್ರುವ ರಾಠಿ ಅವರು ಮತ್ತು ಎಲ್ವಿಶ್ ಯಾದವ್ ಅವರದ್ದು ಕಾಂಟ್ರವರ್ಸಿ ಮೊದಲಿಂದನೂ ಇದೆ, ಬಟ್ ಸಹಿಸ್ಕೋಕ್ಕಾಗಲ್ಲ. ಎರಡು ಸಾವಿರದ ಇಪ್ಪತ್ತರವರೆಗೂ ಏನು ಅವರು ಕಾಂಟ್ರವರ್ಸಿ ನಡೆದಿದೆಯಲ್ಲ ಅದನ್ನೆಲ್ಲ ಬಿಟ್ಟು ಅವ್ರದ್ದೇ ಆದಂಥ ಒಂದು ಕರಿಯರನ್ನು ಅವರು ಸ್ಟಾರ್ಟಪ್ ಮಾಡ್ಕೊಂಡಿದ್ರು. ಬಟ್ ಇವಾಗ ಮತ್ತೆ ವಾಪಸ್ ಧ್ರುವ ರಾಠಿ ಅವರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದಾರೆ. ಅವ್ರು ಮಾಡಿರೋ ರೀಸನ್ ಅಂದರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಪ್ರಧಾನಿಯವರ ಬಗ್ಗೆ ಧ್ರುವ ರಾಠಿ ಅವರು ಯಾವ ರೀತಿ ಮಾತಾಡಿದ್ದಾರೆ ಎಂಬುದು. ಗಾಯ್ಸ್, ಧ್ರುವ ರಾಠಿ ಅವರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಂತ ಹೇಳ್ತಾರೆ. ಆವಾಗ ಸ್ಟೋರಿ ಹಾಕೋದು ಮತ್ತು ವಿಡಿಯೋಗಳನ್ನು ಹಾಕೋದು, ಟ್ರೈಲರ್ ಬಿಡುಗಡೆ ಮಾಡೋದು, ಅದೆಲ್ಲ ಮಾಡುವಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ಯಾರೋ ಒಬ್ಬರು ಅನ್ನೋದಕ್ಕಿಂತ K R K K R K ಅಂತೇಳಿ ಕಮಲ್ ಆರ್ ಖಾನ್
तो अब इस पांचवी फेल चोर क्रिमिनल ने कहा है कि मैं ध्रुव राठी के ऊपर एक वीडियो बनाऊंगा, दुनिया को बताऊंगा ध्रुव राठी की सच्चाई। अरे भाई साहब, अबे लुखे, जिसको अपने नाम की सच्चाई का नहीं पता वो ध्रुव राठी की सच्चाई कैसे बताएगा?
ಅವರು ಹೇಳ್ತಾರೆ, ಧ್ರುವ ರಾಠಿ ಅವರ ಬಗ್ಗೆ ಇವನಿಗೇನು ಗೊತ್ತು, ಐದನೇ ಕ್ಲಾಸ್ ಫೇಲ್ ಆದಂಥ ಹುಡುಗ, ನೀನೇನು ಅವನ ಮೇಲೆ ವಿಡಿಯೋ ಮಾಡೋದು, ಅವನಿಗೆ ನೀನೇನು ಕಾಂಟ್ರವರ್ಸಿ ಮಾಡೋದು, ಆ ಥರ ಮಾತಾಡ್ತಾನೆ. ಮೊದಲು ನಿನ್ನ ಹೆಸರು ನೀನು ತಿಳ್ಕೊ, ಹ್ಞೂ ಮೊದಲು ನಿನ್ನ ಹೆಸರು ನೀನು ತಿಳ್ಕೊ, ನಿನ್ನ ಹೆಸರಿನ ವ್ಯಾಲ್ಯೂ ಬಗ್ಗೆ ನೀನು ತಿಳ್ಕೊ, ಆಮೇಲೆ ನೀನು ಧ್ರುವ ರಾಠಿ ಅವರ ಬಗ್ಗೆ ಮಾತಾಡು, ಅಥವಾ ನಿನಗೆ ಯೋಗ್ಯತೆಯೇ ಇಲ್ಲ ಅಂತ ಕೆ ಆರ್ ಕೆ ಅವ್ರು ಹೇಳ್ತಾರೆ. ಅಂದರೆ ಕೆ ಆರ್ ಕೆ ಅವ್ರಿಗೆ ನಿಮಗೆ ಗೊತ್ತು, ಅವ್ರ ಹೆಸರಲ್ಲಿ ಇಲ್ಲದೇ ಇರೋದನ್ನು ಸೇರಿಸ್ಕೊಂಡಿದ್ದಾರೆ ಅವರೇ. ಮೊದಲು ಅವ್ರದ್ದು ಅವ್ರು ನೋಡ್ಕೋಬೇಕಲ್ಲ. ಕೆ ಆರ್ ಕೆ ಅಂದ್ರೆ ಏನು? ಕಮಲ್ ಆರ್ ಖಾನ್. ಆದರೆ ಅವರ ಒರಿಜಿನಲ್ ಹೆಸರು ಇರೋದು ಮೊಹಮ್ಮದ್ ರಶೀದ್ ಮೊಹಮ್ಮದ್ ಇಕ್ಬಾಲ್ ಕಮಲ್. ಅವ್ರ ಒರಿಜಿನಲ್ ಹೆಸರಲ್ಲಿ ಖಾನ್ ಅನ್ನೋ ಹೆಸರೇ ಇಲ್ಲ, ಆದರೂ ಅವರನ್ನು ಕರೆಯೋದು ಕಮಲ್ ಆರ್ ಖಾನ್. ಯಾಕೆ? ನೆಕ್ಸ್ಟು ಧ್ರುವ ರಾಠಿ ನಮ್ಮ ಭಾರತದ ನಾಗರಿಕತೆಯನ್ನು ಬಿಟ್ಟು ಜರ್ಮನಿ ನಾಗರಿಕ ನಾಗರಿಕತೆಯನ್ನು ಪಡ್ಕೊಂಡವರು ಈ ದೇಶದ ಪ್ರಧಾನಿಗಳ ಬಗ್ಗೆ ಮಾತಾಡ್ತಾರೆ.
ಮತ್ತು ಈ ದೇಶದ ಧರ್ಮ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ ಅವರು. ಆದರೂ ಅವ್ರಿಗೆ ಫಾಲೋ ಮಾಡೋರು ನಮ್ಮ ದೇಶದವರೇ. ಈ ದೇಶದ ಧರ್ಮದ ಬಗ್ಗೆ ಏನು ಮಾತಾಡ್ತಾರಂದ್ರೆ, ಶ್ರೀರಾಮ ಮತ್ತು ಇದು ರಾಮಾಯಣ ಮಹಾಭಾರತ ಇದೆಲ್ಲ ಏನಿದೆ ಎಲ್ಲ ಕಾಲ್ಪನಿಕ. ಅಂದ್ರೆ ಅವ್ರ ಪ್ರಕಾರ ಶ್ರೀರಾಮನಿಗೆ ಅವರು ಹೋಲಿಸಿದ್ದು ಸ್ಪೈಡರ್ ಮ್ಯಾನ್ಗೆ. ಸ್ಪೈಡರ್ ಮ್ಯಾನ್ ಫಿಲ್ಮಲ್ಲಿ ಯಾವ ಥರ ಅದು ಎಲ್ಲ ವಿ ಎಫ್ ಎಕ್ಸ್ ಅದು ಇರುತ್ತಲ್ಲ, ಬ್ಯಾಕ್ಗ್ರೌಂಡ್ ಎಲ್ಲ ಇದು ಮಾಡಿರ್ತಾರಲ್ಲ ಎಡಿಟಿಂಗ್, ಆ ಟೈಪ್ ಎಡಿಟಿಂಗ್ ಮಾಡಿದ್ದು ಇದು ರಾಮಾಯಣ ಮಹಾಭಾರತ ಅದೆಲ್ಲ ಬರೆದಿದ್ದು, ಭಗವದ್ಗೀತೆ ಎಲ್ಲ ಆ ಥರ ಹೇಳಿದ್ದು ಧ್ರುವ ರಾಠಿಯವರು. ಪ್ರಧಾನಮಂತ್ರಿ ಅವ್ರ ಬಗ್ಗೆ ಕೇವಲ ಒನ್ ಸೈಡೆಡ್ ಮಾತ್ರ ಅವರು ವಿಡಿಯೋ ಮಾಡಿ ಹಾಕೋದು. ಇಷ್ಟೆಲ್ಲ ಒನ್ ಸೈಡೆಡ್ ಎಲ್ಲ ವಿಡಿಯೋ ಮಾಡಿ ಹಾಕಿನೂ ಅವರು ಒಂದು ಮಾತನ್ನು ಹೇಳ್ತಾರೆ ನೋಡ್ರಿ,
ना मैं किसी पॉलिटिकल पार्टी का मेंबर हूं, ना कभी था।
ನಂದು ಯಾವುದೇ ಪಾರ್ಟಿ ಇಲ್ಲ ಅಂತ ಹೇಳಿದವರು ಯಾಕಪ್ಪ ಕೇವಲ ಪ್ರಧಾನಮಂತ್ರಿ ಬಗ್ಗೆ ಮಾತ್ರ ವಿಡಿಯೋ ಮಾಡೋದು, ಅವ್ರ ಅಪೋಸಿಟ್ ಮಾತ್ರ ಅಪೋಸಿಟ್ ಮಾತ್ರ ವಿಡಿಯೋ ಮಾಡೋದು ಯಾಕೆ? ನಮ್ಮ ಪ್ರತಾಪ್ ಸಿಂಹ ಅವರು ಒಂದು ಟ್ವೀಟನ್ನು ಮಾಡ್ತಾರೆ. ಪ್ರತಾಪ್ ಸಿಂಹ ಅವರು ಮಾಡಿದಂಥ ಟ್ವೀಟ್ಗೆ ಮೋದಿಯವರು ಧ್ಯಾನಕ್ಕೆ ಕುಳಿತಿರ್ತಾರಲ್ಲ, ಅಲ್ಲಿ ಬರೀ ಕ್ಯಾಮ್ರಾ ಕ್ಯಾಮ್ರಾ ಇಲ್ಲದೆ ಈ ಅಪ್ಪ ಏನು ಮಾಡಲ್ಲ, ಕ್ಯಾಮ್ರಾನೇ ಇವನಿಗೆ ಬೇಕು, ಆ ಥರ ಎಲ್ಲ ಮೊಹಮ್ಮದ್ ರಫೀಕ್ ಅವರು ಆ ಕಮೆಂಟನ್ನು ಮಾಡ್ತಾರೆ. ಆಗ ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ, ನೀವು ದಿನಕ್ಕೆ ಐದು ಸಲ ನಮಾಜ್ ಮಾಡ್ತಿರಲ್ಲ, ದಿನಕ್ಕೆ ಐದು ಸಲ ನೀವು ಮೈಕ್ಗಳನ್ನು ಸೌಂಡ್ ಬಾಕ್ಸ್ಗಳನ್ನೆಲ್ಲ ಬಿಟ್ಟು ಮಾಡಿರಿ ಅಂತ ಹೇಳ್ತಾರೆ ಅವ್ರು. ಅಷ್ಟೆಲ್ಲ ಮಾಡೋದು ಬೇಡ, ಹಿಂದೂ ಮುಸ್ಲಿಂ ಭಾಯ್ ಭಾಯ್ ಹೇಳ್ತಿರಲ್ಲ, ಅವ್ರಿಗೆ ನಾನೊಂದು ಮಾತು ಹೇಳ್ತೇನೆ, ಮೈಕ್ ಹಚ್ಚೋದು ಬಿಡೋದಿರಲಿ, ಬಿಡಬೇಡಿ. ಮೈಕ್ ಎಷ್ಟು ಸಲ ಹಚ್ತಿರಲ್ಲ ಹಾಗೆ ಹನುಮಾನ್ ಚಾಲೀಸ್ ಇದೆ ಅಲ್ಲ, ನಿಮ್ಮ ನಮಾಜ್ ಆದಮೇಲೆ ಹನುಮಾನ್ ಚಾಲೀಸ್ನೂ ಹಚ್ಚಿರಿ, ಅಲ್ಲಿ ಹಿಂದೂಗಳು ಬರ್ತಾರೆ.
भाईजान तुम हम एक ही प्लेट में खाएंगे। क्या बात है, क्या बात है, क्या बात है, क्या बात है।
ಉತ್ತಮ ಬಾಂಧವ್ಯ ಬೆಳೆಯೋಕೆ ನಿಮಗೊಂದು ಒಳ್ಳೆಯ ಅವಕಾಶ. ಮತ್ತು ಹಿಂದೂಗಳಿಗೆ ಗಣೇಶ ಹಬ್ಬ, ಚತುರ್ಥಿ ದಿನ, ಗಣೇಶ ಹಬ್ಬದ ದಿನ ಶರ್ಬತ್ತಾಗಲಿ ಎಲ್ಲನೂ ಮಾಡಿಕೊಟ್ಟಿದ್ದು ನಾವೆಲ್ಲ ನೋಡಿದ್ದೀವಿ. ಮೋದಿ ಬಗ್ಗೆ, ಪಾಲಿಟಿಕ್ಸ್ ಬಗ್ಗೆ ಇಷ್ಟೆಲ್ಲ ಮಾತಾಡಿದಾರಲ್ಲ ಧ್ರುವ ರಾಠಿ, ಜರ್ಮನ್ ಶೆಫರ್ಡ್ ಅವ್ರ ಬಗ್ಗೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ.
सच बताऊं तो मुझे मजा नहीं आता ये करने में। मुझे मजा तो अपने एजुकेशन वीडियोस बनाने में ही आता है। पैसे भी वहीं ज्यादा मिलते हैं, स्पॉन्सर्स भी वहीं ज्यादा आते हैं, जो कंट्रोवर्सी है वो भी नहीं होती। तो मेरी रेपुटेशन के लिए, पैसों के लिए, हर चीज के लिए वही वीडियोस बनाने बेहतर थे। लेकिन मैंने ये देखा कि आज जब इतना बड़ा देश, हमारा देश इस हालत में गिरते जा रहा है, अगर हम आवाज नहीं उठाएंगे तो कौन उठाएगा?
ನೋಡಿದಾರಲ್ಲ ವಿಡಿಯೋ.
ವಿಡಿಯೋ ನೋಡಿದರೆ ಅನ್ನಿಸ್ತಿರ್ಬೇಕಲ್ಲ, ಏನು ಪ್ರೀತಿ ದೇಶದ ಮೇಲೆ, ಏನು ಭಕ್ತಿ, ಹಾಂ, ಎಷ್ಟೊಂದು ಕಾಳಜಿ ನಮ್ಮ ಭಾರತ ದೇಶದ ಮೇಲೆ, ಭಾರತಾಂಬೆಯ ಮೇಲೆ ಅಂತೇಳಿ ಎಷ್ಟೊಂದು ಕಾಳಜಿ ಮಾಡುವಂಥ ಈ ಧ್ರುವ ರಾಠಿ ಓಟೇ ಮಾಡಿಲ್ಲ ಅಂದಮೇಲೆ ಅವ್ರಿಗೆ ಅವರಿಗೆ ಹಕ್ಕೇ ಇಲ್ಲ. ಅಲ್ಲಿ ನಾಗರಿಕತೆಯನ್ನು ಪಡೆದುಕೊಂಡು ಇಲ್ಲಿ ಜನರ ಬಗ್ಗೆ, ಇಲ್ಲಿ ಧರ್ಮದ ಬಗ್ಗೆ, ಇಲ್ಲಿ ಒಂದು ಪ್ರಧಾನಿಯವರ ಬಗ್ಗೆ ಮಾತಾಡ್ತಕ್ಕಂಥ ಇವರು ಇವ್ರಿಗೆ ಹಕ್ಕಿಲ್ಲ. ಯಾಕಂದರೆ ಓಟೇ ಮಾಡಿಲ್ಲ ಅಂದಮೇಲೆ ಇವ್ರಿಗೆ ಯಾವ ಹಕ್ಕಿರುತ್ತೆ? ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಮತ್ತು ರಾಮ ಸೇತು, ಶ್ರೀರಾಮ ಅವರ ಬಗ್ಗೆ ಈ ಥರ ಎಲ್ಲ ಹೋಲಿಸಿ ಮಾತಾಡ್ತಿರುವಂಥ ಇವರಿಗೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಗಳನ್ನು ನೋಡಿ ಯಾವ ಥರ ಬ್ರೈನ್ ವಾಶ್ ಮಾಡಿದ್ದಾರೆ, ಏನು ಯಾವ ಥರ ಪಾಯಿಂಟನ್ನು ಅದನ್ನೆಲ್ಲ ನೋಡಿ ನೀವು ಯೋಚನೆ ಮಾಡದೇ ಇರೋರು ಯಾರೂ ಇಲ್ಲ. ಹಾಗೆ ಯಾವುದೇ ಒಂದು ವಿಡಿಯೋ, ಯಾವುದೇ ಒಂದು ಮೋಟಿವೇಟರೇ ಆಗಿರಲಿ, ನಮ್ಮನ್ನು ಮೋಟಿವೇಟ್ ಮಾಡ್ತಿದ್ದಾರೆ ಅಂತಂದರೆ ಅದರ ಬಗ್ಗೆ ನಾವು ತಿಳ್ಕೊಬೇಕು. ತಿಳ್ಕೊಂಡು ನಾವು ಸರ್ಚ್ ಮಾಡಿ ಆಮೇಲೆ ಇದು ನೋಡ್ಕೋಬೇಕು. ಗೈಸ್, ನಾವು ಹೇಳೋದಿಷ್ಟೇ, ನಿಮ್ಮ ಬ್ರೈನನ್ನು ನೀವು ಮಾತ್ರ ವರ್ಕ್ ಮಾಡೋ ಥರ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಬೇರೆಯವ್ರು ಯಾರೋ ನಮ್ಮ ಬ್ರೈನ್ ವಾಶ್ ಮಾಡಿ ಅವ್ರ ಕೈಯಲ್ಲಿ ನಮ್ಮ ಬ್ರೈನನ್ನು ವರ್ಕಿಗೆ ಕೊಟ್ಟು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಯಾವುದೇ ವಿಷಯ ಯಾರೇ ಆಗಲಿ, ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಯಾರೇ ಆದರೂ ಯಾರಾದರೂ ಹೇಳ್ತಿದ್ರೆ ಆ ವಿಷಯನ ಒಮ್ಮೆ ಒಂದೇ ಟೈಮಿಗೆ ಯಾರೂ ನಂಬಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಗೂಗಲ್ ಅಂತಿದೆ, ಆರಾಮಾಗಿ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಆಮೇಲೆ ನೀವು ಆ ವಿಷಯದ ಬಗ್ಗೆ ತಿಳ್ಕೊಂಡು ಮಾತಾಡಿ. ಹಾಗೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ,
ನರೇಂದ್ರ ಮೋದಿಯವರು ಯಾವತ್ತಾದ್ರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ? ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಯ್ತು. ಇವರು ಯಾವತ್ತಾದ್ರೂ ಕೂಡ ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿದ್ರ? ಯಾವತ್ತೂ ಮಾಡಿಲ್ಲ.
ನೋಡಿದ್ರಲ್ಲ, ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹತ್ತೊಂಬತ್ತು ನೂರ ನಲವತ್ತೆಂಟು ಜನನ. ಅವರು ಮೋದಿಯವ್ರಿಗೆ ಹೇಳ್ತಾರೆ, ಮೋದಿಯವರಿಗಿಂತ ಎರಡು ವರ್ಷ ಸೀನಿಯರ್ ಅವರು. ಸಿದ್ದರಾಮಯ್ಯನವರೇ ಯಾವುದೇ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅಂತಂದರೆ ಅವ್ರಿಗಿಂತ ಚಿಕ್ಕವರಾದಂಥ ಮೋದಿಯವರು ಅವ್ರು ಹೇಗ್ರಿ ಭಾಗವಹಿಸ್ತಾರೆ? ಅವ್ರ ಜನನ ಆಗಿರುವುದೇ ಹದಿನೇಳು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ತು. ಹಾಗಾದರೆ ಸಿದ್ದರಾಮಯ್ಯನವರು ಹದಿನೆಂಟುನೂರ ಐವತ್ತೇಳರ ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಬೇಕಾಗಿತ್ತು. ಆದರೂ ಅವರು ಅವರ ಜನನ ಹತ್ತೊಂಬತ್ತು ನೂರ ನಲವತ್ತೆಂಟು. ಸೊ ಗಾಯ್ಸ್, ನಾನು ಹೇಳೋದಿಷ್ಟೇ, ಈ ವಿಡಿಯೋಲಿಂತ ಹೇಳಬೇಕಂದ್ರೆ ಇಷ್ಟೇ.
ಯಾವುದೇ ಒಂದು ಯಾರೋ ಏನೋ ಹೇಳ್ತಾರಂತೇಳಿ ಅದರ ಬಗ್ಗೆ ನಾವು ಡೈರೆಕ್ಟಾಗಿ ಆ್ಯಕ್ಷನ್ ಯಾವತ್ತೂ ತೊಗೊಳಕ್ಕೆ ಹೋಗ್ಬಾರ್ದು. ಅದರ ಬಗ್ಗೆ ನಾವು ಏನಾದರೂ ಮಾತಾಡಬೇಕು ಅಥವಾ ಏನಾದರೂ ಹೇಳ್ಬೇಕಂತಂದರೆ ಅದನ್ನೇ ಅದರ ಹಿನ್ನೆಲೆ ಹಿಂದೆ ಏನಾಗಿದೆ ಏನಿಲ್ಲ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡಿಕೊಂಡು ಆಮೇಲೆ ಅದರ ಬಗ್ಗೆ ಟ್ವೀಟ್ ಆಗಲಿ ಅಥವಾ ಪೋಸ್ಟ್ ಆಗಲಿ ವಿಡಿಯೋಗಳನ್ನಾಗಲಿ ಮಾಡಬೇಕು. ಜಾತಿ ಧರ್ಮದ ಆಧಾರ ಮೇಲೆ ಯಾವತ್ತೂ ಗಲಾಟೆಗಳನ್ನು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಈ ರಾಜಕಾರಣಿಗಳು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನು ಮಾಡ್ತಾರಂದ್ರೆ ಸ್ಟಾರ್ಟ್ ಮಾಡ್ತಾರೆ, ಆದರೆ ಅದರಲ್ಲಿ ಪಶ್ಚಾತ್ತಾಪ ಪಡೋದು ಈ ಸಾಮಾನ್ಯ ಜನರು ಮಾತ್ರ. ಯಾವತ್ತೂ ರಾಜಕಾರಣದಲ್ಲಿರೋರು ಇವ್ರು ಯಾರು ಅನುಭವಿಸಲ್ಲ. ಅದಕ್ಕೆ ನಾನು ಹೇಳ್ತಿರೋದು, ಒಂದೇ ಜಾತಿಯವ್ರ ಥರ ಇರ್ಬೋದಲ್ಲ ನಾವು. ಇದು ಫಾರ್ಮಾಲಿಟೀಸ್ ಸಲುವಾಗಿ ಅದು ಮಾತ್ರ ಇಟ್ಕೊಂಡು ನಾವೆಲ್ಲ ಅಣ್ಣ ತಮ್ಮರಂಗೆ ಇರ್ಬೋದು. ಆದರೆ ಅದಕ್ಕೆ ದೊಡ್ಡ ಮನಸ್ಸು ಅನ್ನೋದು ಇರುತ್ತಲ್ಲ, ಅದು ಬೇಕು ಅಷ್ಟೇ. ನಿಮ್ಮ MITHUN CHAVAN. ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ ಮಾತೆ.